ಬೆಂಗಳೂರಿಗೆ. ಅವರು ಸಂಪರ್ಕ ಮಾಡಿದಾಗ ನನಗೆ ಏನನಿಸುತ್ತೆ ಅಂದರೆ, ಇದೆಲ್ಲ ಲಂಕೇಶ್ ಅವರು ಇದ್ದಿದ್ದು ಒಂದು ಅದ್ಭುತವಾದ ಒಂದು ಪ್ರತಿಭೆ, ಒಂದು ಟ್ಯಾಲೆಂಟ್. ಏನಂತಂದರೆ, ಯುವಕರಲ್ಲಿ ಅವರ ಪ್ರತಿಭೆಯನ್ನು ಗುರುತಿಸಿ, ಅವ್ರನ್ನ ರೆಕಗ್ನೈಸ್ ಮಾಡಿ, ಅವ್ರಿಗೊಂದು ವೇದಿಕೆ ಸೃಷ್ಟಿ ಮಾಡಿಕೊಡೋದು. ಅದು ಅದು ಬರಹಗಾರರಲ್ಲಿರ್ಬೋದು, ಅದು ನಿರ್ದೇಶಕರಿರ್ಬೋದು, ಲೇಖಕರಲ್ಲಿರ್ಬೋದು, ಪತ್ರಕರ್ತರಿರ್ಬೋದು, ಅದನ್ನು ಅವರು ಹಲವಾರು ಜನನ ಬೆಳೆಸಿದ್ರು. ಅದರಲ್ಲಿ ಟಿ ಎನ್ ಸೀತಾರಾಮ್ ಸರ್ ಅವರು ಮತ್ತು ನಾಗತಿಹಳ್ಳಿ ಅವರು ಮತ್ತು ರವೀಂದ್ರ ರೇಷ್ಮೆ ಅವರು ತುಂಬ ಅವರಿಂದ ಒಂದು ವೇದಿಕೆಯನ್ನು ಕೊಟ್ಟಾಗ ಅದನ್ನು ಎಷ್ಟು ಚೆನ್ನಾಗಿ ಆ, ಆ ವೇದಿಕೆಯನ್ನು ಉಪಯೋಗಿಸ್ಕೊಂಡ್ರು ಅವರ ಪ್ರತಿಭೆಯನ್ನು ಹೊರ ಮಕ್ಕ ಹೊರ ಹಾಕಕ್ಕೆ. ಯಾಕೆ ಅಂತಂದರೆ ಟಿ ಎನ್ ಸೀತಾರಾಮ್ ಸರ್ ಅವರು ನನಗೆ ಗೊತ್ತಿರಂಗೆ ಅವರ ಸ್ಟೂಡೆಂಟ್ ಅವರು ಸ್ಟೂಡೆಂಟ್ ಆಗಿ ಒಂದು ವೇದಿಕೆ, ಒಂದು ನಟನಾಗಿ, ಆ ನಟನ ಮೂಲಕ ಅವರ ದೃಶ್ಯ ಮಾಧ್ಯಮದ ಬಗ್ಗೆ ತಿಳ್ಕೊಂಡಿದ್ದು, ಅದರಿಂದ ಒಬ್ಬ ಅದ್ಭುತವಾದ ನಿರ್ದೇಶಕರಾಗಿದ್ದು, ಒಂದು ಟಿವಿಯಲ್ಲಿ ಒಂದು ಐಕಾನಿಕ್ ಪರ್ಸನಾಲಿಟಿ ಆಗಿದ್ದು, ಒಂದು ಟ್ರೆಂಡನ್ನು ಸೆಟ್ ಮಾಡಿದ್ದು, ಇದೆಲ್ಲದಕ್ಕೂ ಒಂದು ಆ ವೇದಿಕೆ. ಆ ವೇದಿಕೆ ಸಿಕ್ ಸಿಕ್ಕಿದಾಗ ಅದನ್ನು ಉಪಯೋಗಿಸ್ಕೊಳ್ಳೋದು ಎಷ್ಟು ಮುಖ್ಯ ಅಂದರೆ ಟಿ ಎನ್ ಸೀತಾರಾಮ್ ಅವರು ಅದನ್ನು ತೋರಿಸ್ಕೊಟ್ರು. ಅದು ಲಂಕೇಶ್ರ ಒಂದು ಗುಣ ನಾನು ನೋಡಿದ್ದು. ಮತ್ತು ಟಿ ಎನ್ ಸೀತಾರಾಮ್ ಅವರು ಪಲ್ಲವಿ ಬಗ್ಗೆ ಹೇಳ್ತಾ ಇದ್ರು. ನಾನು ಯಾವಾಗ ಯಾವಾಗ ಸಮಯ ಸಿಗುತ್ತೋ ಆ ಪಲ್ಲವಿ ಸಿನಿಮಾ ನೋಡ್ತಾ ಇರ್ತೀನಿ. ಯಾಕಂದ್ರೆ ಅವ್ರು ನಾಲ್ಕು ಸಿನಿಮಾ ಮಾಡಿದ ನಾಲ್ಕು ಸಿನಿಮಾದಲ್ಲಿ ಪಲ್ಲವಿ, ಆ, ಎರಡನೇ ಸಿನಿಮಾ ಅನುರೂಪ, ಮೂರನೇ ಸಿನಿಮಾ ಕಂಡವಿದ್ದಕ್ಕೂ ಮಾಂಸವಿದ್ದಕ್ಕೂ, ಎಲ್ಲಿ ಎಲ್ಲಿಂದಲೋ ಬಂದರು, ಆಮೇಲೆ ಕಂಡವಿದ್ದಕ್ಕೂ ಮಾಂಸವಿದ್ದಕ್ಕೂ. ಅದರಲ್ಲಿ ಪಲ್ಲವಿ ನನ್ನ ಫೇವ್ರೇಟ್ ಫಿಲಮು. ಯಾಕೆ ಅಂತಂದ್ರೆ ಅವರು ಸಿನಿಮಾ ಸಿನಿಮಾ ಮಾಡಿದ್ದ ಹಿನ್ನೆಲೆ ನಾವು ಗಮನಿಸಬೇಕು. ತುಂಬ ಆರ್ಥಿಕವಾದ ಒಂದು ಕಷ್ಟ, ಒಂದು ಹಣಕಾಸಿನ ಕಷ್ಟ, ಒಂದು ಸೈಟ್ ಶಿವಮೊಗ್ಗದಲ್ಲಿ ಮಾರ್ಬಿಟ್ಟು ಒಂದು ಪಲ್ಲವಿ ಅಂತ ಸಿನಿಮಾ ಮಾಡಿದ್ದು. ಯಾವ ಥರ ಇತ್ತು ಅಂದ್ರೆ, ಅವತ್ತು ಆ ಸಂದ ಸಂದರ್ಭ ಯಾವ ಥರ ಇತ್ತು ಅಂದ್ರೆ, ನಮ್ಮ ತಾಯಿ ಒಂದು ಅಡುಗೆ ಮನೆಯಲ್ಲಿ ಒಂದು ನೂರು ನೂರ ಹತ್ತು ಚಪಾತಿ ಮಾಡಿ, ಅದಕ್ಕೆ ಪಲ್ಯ ಮಾಡಿ, ಚಿತ್ರಾನ್ನ ಮೊಸರನ್ನ ಮಾಡಿ ಪ್ರೊಡಕ್ಷನ್ ತಗೊಂಡೋರು. ಆ ಥರ ಒಂದು ಅವರೇ ಪ್ರೊಡ್ಯೂಸರು, ಅವರೇ ಪ್ರೊಡಕ್ಷನ್ ಮ್ಯಾನೇಜರು ಕೂಡ. ಸೊ ಈ ರೀತಿಯಲ್ಲಿ ಆ ಒಂದು ಹಿನ್ನೆಲೆಯಲ್ಲಿ ಆ ಸಿನಿಮಾ ಮಾಡಿದ್ದು ಮತ್ತು ಮೊದಲನೇ ಸಿನಿಮಾಗೆ ರಾ- ರಾಷ್ಟ್ರ ಪ್ರಶಸ್ತಿ ಬಂದಿದ್ದು. ನನಗಂತೂ, ನನ್ನ ಗಮನಕ್ಕಂತೂ ಕರ್ನಾಟಕದಿಂದ ಯಾರಿಗೂ ಮೊದಲನೇ ಸಿನಿಮಾಕ್ಕೆ ರಾಷ್ಟ್ರ ಪ್ರಶಸ್ತಿ ಸ್ವರ್ಣಕಮಲ ಬಂದಿರೋದು ಗೊತ್ತಿಲ್ಲ. ಮತ್ತು ಆ ಹಿನ್ನೆಲೆಯಿಂದ ಮಾಡಿರುವಂಥ ಸಿನಿಮಾ ಅಂತ ನಾವು ಗಮನಿಸಿ ಆ ಸಿನಿಮಾವನ್ನು ನೋಡಿದಾಗ ಅದು ಇವತ್ತಿಗೂ ಪ್ರಸ್ತುತ ಆ ಕತೆ. ಒಬ್ಬ rebel student, very strong character, ಪ್ರೀತಿ ಮಾಡ್ತಾರೆ. ಪ್ರೀತಿ ಮಾಡಿ ಅದನ್ನ ಉಳಿಸ್ಕೊಳಕ್ಕಾಗಲ್ಲ. ಆ ಆ ಒಂದು ನಾಯಕ ನಟಿ ತುಂಬ ಬೇಜಾರಾಗಿ ಕೊನೆಯಲ್ಲಿ ಒಂದು ಗೊಂದಲದಿಂದ ಅಲ್ಲಿನ ಕಾಲೇಜಿನ ಲೆಕ್ಚರರ್ನೇ ಮದುವೆ ಆಗ್ತಾರೆ. ಆದರೆ ಆ ಪ್ರೀತಿನ ಮರೆಯೋಕ್ಕಾಗಲ್ಲ. ಅದು ಎಷ್ಟು ಅದ್ಭುತವಾಗಿ ನಿರೂಪಣೆ ಆಗಿತ್ತು ಅಂದ್ರೆ, ಎಪ್ಪತ್ತರ ದಶಕದಲ್ಲಿ ಒಂದು ಮಹಿಳೆಯರ ಧ್ವನಿ ಮೂಲಕ, ಮಹಿಳೆಯರ ಒಂದು ವ್ಯೂ ಪಾಯಿಂಟ್ ಇಂದ ಮಾಡಿರೋಂಥ ಸಿನಿಮಾ ಎಪ್ಪತ್ತರ ದಶಕದಲ್ಲಿ. ಅವಾಗಿನ ಒಂದು ಕಾಲಘಟ್ಟದಲ್ಲಿ ನೀವು ಒಂದು ವುಮೆನ್ ಪರ್ಸ್ಪೆಕ್ಟಿವ್ ಅಲ್ಲಿ ಮಾಡಿರೋಂಥ ಸಿನಿಮಾ ಇವತ್ತಿಗೂ ಅದು ಪ್ರಸ್ತು ಪ್ರಸ್ತುತ. ಯಾಕೆ ಅಂತಂದ್ರೆ, ಆ ಕಾಲದಲ್ಲಿ ಎಪ್ಪತ್ತರ ದಶಕದಲ್ಲಿ ಟಿ ಎನ್ ಸೀತಾರಾಮ್ ಸರ್ಗೆ, ನಾಗತಿಹಳ್ಳಿ ಸರ್ಗೆಲ್ಲ ಗೊತ್ತಿರುತ್ತೆ. ಆ, ಅವಾಗ ಕೆ ಬಾಲಚಂದರ್ ಅವರು ಮತ್ತು ಆ, ರಾಘವೇಂದ್ರ ರಾವ್ ಅವರು, ಈ ತರ ದೊಡ್ಡ ದೊಡ್ಡ ರಾಜ್ ಕಪೂರ್ ಅವರು, ದೊಡ್ಡ ದೊಡ್ಡ ನಿರ್ದೇಶಕರು ಕರ್ನಾಟಕಕ್ಕೆ ಬಂದು, ಅವಾಗೆಲ್ಲ ಈ O T T TV satellite ಎಲ್ಲ ಇರಲಿಲ್ಲ. ಥಿಯೇಟರ್ಗೆ ಬಂದು ಕನ್ನಡ ಪಿಕ್ಚರ್ಗಳು ನೋಡ್ಕೊಂಡು ಹೋಗೋರು. ಯಾಕಂದ್ರೆ ಅದೊಂದು ರೆವಲ್ಯೂಷನ್ ಅವಾಗ. ಆ ಸಮಯದಲ್ಲಿ ಇವತ್ತಿಗೂ ನೋಡಿ, ಆ, ಮೌನ ರಾಗಂ ಇರ್ಬೋದು, ಹಮ್ ಆಪ್ಕೆ ಕೌನ್ ಇರ್ಬೋದು, not Hum Aapke Kaun, Hum Dil they Chuke Sanam, ಇವೆಲ್ಲ ಪಲ್ಲವಿಯ ಕಾನ್ಸೆಪ್ಟೇ. ಒಂದು ಇಬ್ಬರ ಒಂದು ಪ್ರೀತಿ ಮತ್ತು ಮದುವೆಯ ಒಂದು ತಾಳಿ ಕಟ್ಟಿರೋಣ ಒಂದು ಗೊಂದಲದಲ್ಲಿ ಮಹಿಳೆಯ ಒಂದು ಆ, ಗೊಂದಲ ಮತ್ತು ಕ್ಲೈಮ್ಯಾಕ್ಸ್ ಏನಾಗ್ಬೋದು ಅನ್ನೋದೇ ಕಥೆಯ ಒಂದು ಲೈನ್. ಸೊ ಎಷ್ಟು ಆ, ಆ, ಅದ್ಭುತವಾಗಿ ಇವತ್ತಿಗೂ ಪ್ರಸ್ತುತ ಅನ್ನೋದಕ್ಕೆ ನಾನು ಹೇಳೋದು. ಮತ್ತು ಅವರ ಒಂದು ಹಿನ್ನೆಲೆ, ಬಜೆಟ್ ಇಲ್ಲದೆ ಇರೋಂಥ ಸಿನಿಮಾ ಮತ್ತು ಸ್- ಅವರು ನಾಟಕದ ಬ್ಯಾಕ್ಗ್ರೌಂಡ್, ಸಾಹಿತ್ಯದ ಬ್ಯಾಕ್ಗ್ರೌಂಡ್ ಬಂದಿದ್ರಿಂದ ಇವತ್ತಿಗೂ ಆ ಸಾಹಿತ್ಯ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದ್ರೆ, ಅದು ಆ, ಅವರ ಅದು ಈ ಬಜೆಟ್ ಎಲ್ಲ ಕೊರತೆ ಮುಚ್ಚಿ ಹೋಗ್ತಾ ಇತ್ತು. ಅದೇ ರೀತಿಯಲ್ಲಿ ನಾಗತಿಹಳ್ಳಿ ಸರ್ ಅವರು, ಟಿ ಎನ್ ಸೀತಾರಾಮ್ ಅವರು ಬೆಳೆದ್ರು, ಅದಾದ ನಂತರ ಅಂಕಣಗಾರರಾದ್ರು ಲಂಕೇಶ್ ಪತ್ರಿಕೆಯಲ್ಲಿ, ಆಮೇಲೆ ನಿರ್ದೇಶಕರಾದ್ರು, ಟಿವಿನಲ್ಲಿ ರೆವಲ್ಯೂಷನ್ ಕ್ರಿಯೇಟ್ ಮಾಡಿದ್ರು. ಇವತ್ತು ನಮ್ಮ ಮುಂದೆ ಇವತ್ತು ಕೂತ್ಕೊಂಡು ಇವತ್ತು ಬಂದಿದ್ದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಧನ್ಯವಾದಗಳು ಸರ್.